ಆತ್ಮೀಯ ತುಮಕೂರು ಜಿಲ್ಲಾ ಕಾರ್ಯನಿರತ ಮಾಧ್ಯಮ ಮಿತ್ರರೇ, ಈ ದಿನ ಜೆಡಿಯು ಪಕ್ಷದ ವತಿಯಿಂದ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ನಾಡು ಕಂಡಂತಹ ಧೀಮಂತ ಮಾಜಿ ಮುಖ್ಯಮಂತ್ರಿಯಾದ ದಿವಂಗತ ಶ್ರೀಯುತ ಜೆ ಪಟೇಲ್ ಸರ್ ಅವರ ಸುಪುತ್ರರು, ಮಾಜಿ ಶಾಸಕರು, ಜೆಡಿಯು ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮಹಿಮಾಜ ಪಟೇಲ್ ಸರ್ ಅವರಿಗೆ ನಾನು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ವೇದಿಕೆ ಮೇಲೆ ಜೆಡಿಯು ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಂಗನಾಥ್ ಸರ್ ಅವರು ಸಹ ವೇದಿಕೆ ಮೇಲಿದ್ದಾರೆ. ಕಲವಿಂದ ಬನ್ನಿ, ಇಲ್ಲ ಬನ್ನಿ, ಅಲ್ಲ ಸೇರ್ತಾರೆ ಬನ್ನಿ. ಇಲ್ಲ ಮಾಡ್ತೀವಿ ಅಂದ್ರೆ ಬಹಳಷ್ಟು ಜನಪರ ಹೋರಾಟಗಳು ಮಾಡ್ತಾರೆ ಇವತ್ತು. ಆದ್ರೆ ಅದ್ ಹೆಂಗಂತಂದ್ರೆ ಅತಿ ಹೆಚ್ಚಾಗಿ ನಮ್ಮ ಮಹಬೂಬ್ ಪಟೇಲ್ ಸರ್, ನಮ್ಮ ಅಧ್ಯಕ್ಷರು ಹೇಗಂದ್ರೆ ಪ್ರಚಾರ ಪ್ರಿಯರಲ್ಲ. ಆದ್ರೆ ನಾವೇನೋ ಮಾಡಿದ್ದನ್ನ ಒಂದಷ್ಟು ಜನ ಹೇಳ್ಕೊಳ್ಳೋದು, ತೋರ್ಸ್ಕೊಳ್ಳೋದು, ಟಿವಿಗಳಲ್ಲಿ ಹಾಸ್ಕೊಳ್ಳೋದು, ಅದು ಅವ್ರಿಗೆ ಇದಿಲ್ಲ ಸರ್. ಆದ್ರೆ ಎಲ್ಲೇ ಮರಿಕಾಯಿ ತರ ಸಮಾಜ ಸೇವೆ, ಪಕ್ಷ ಸಂಘಟನೆ ನಡೀತಾ ಇದೆ. ಆದ್ರೆ ನಾವು ಅದೇ ಸರ್ ಕೇಳಿದ್ವಿ, ಸರ್ ಬರೀ ನಾವು ಎಲ್ಲೇ ಮರಿಕಾಯಿ ತರ ಮಾಡ್ತಾ ಇದ್ರಾಗಲ್ಲ, ಇದನ್ನು ನಾವು ಪಬ್ಲಿಕ್ ಜೊತೆಗೆ ಹೋಗ್ಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಈಗ ರಾಜ್ಯ ಪ್ರವಾಸ ಕೈಗೊಂಡಿದ್ವಿ ಸರ್. ಅದರಲ್ಲಿ ಈ ಫಸ್ಟ್ 5 ಜಿಲ್ಲೆಗಳನ್ನ ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ವಿ. ಈಗ ಮೊನ್ನೆ ಕೋಲಾರಲ್ಲಿ ನಾವು ಫಸ್ಟ್ 28ನೇ ತಾರೀಕು ಸ್ಟಾರ್ಟ್ ಮಾಡಿದ್ವಿ, ಕುರುಡುಮಲೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಅದಾದ ನಂತರ ನಾವು ಬರೀ ಪ್ರಚಾರ ಯೂಸ್ ಮಾಡಿಲ್ಲ, ಅಲ್ಲಿ ತಾಲೂಕ್ ವೈಸ್, ಹೋಬಳಿ ವೈಸ್ ಅಧ್ಯಕ್ಷರ ನೇಮಕ ಮಾಡಿದ್ವಿ. ಅವ್ರೇನ್ ಮಾಡ್ತಾರೆ ಅಂದ್ರೆ ಈಗಾಗಲೇ ಒಂದು ನಮ್ಮ ಚುನಾವಣೆ ಅಂದ್ರೆ ಈಗ ಎಷ್ಟೋ ಜನಕ್ಕೆ ಎನ್ರೋಲ್ ಮಾಡಿಸಿದ್ಮೇಲೆ ಗ್ರಾಜುಯೇಟ್ ಎಲೆಕ್ಷನ್ಗೆ ಮತ್ತೆ ಟೀಚರ್ಸ್ ಎಲೆಕ್ಷನ್ಗೆ ನಂದು ಅದೇ ಓಟ್ ಇರುತ್ತೆ ಅಂತ ಸುಮ್ಮನೆ ಬಿಡ್ತಾರೆ. ಅದು ಒಂದು. ಇನ್ನು ಹೊಸ ಇವರಿಗೆ ಯಾರಿಗೆ ಮತದಾರ ಯಾರಾಗ್ತಾರೆ ಅವ್ರಿಗೆ ಇದು ಗೊತ್ತಿರೋದಿಲ್ಲ, ಯಾವ ರೀತಿ ಎನ್ರೋಲ್ಮೆಂಟ್ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಅಂತ ಗೊತ್ತಿರಲ್ಲ. ನಾವೀಗ ಹೋಬಳಿ ಹೋಬಳಿ ಮಟ್ಟದಲ್ಲಿ ಟೀಮ್ ಅನ್ನ ಮಾಡಿ ನಾವು ಆಲ್ರೆಡಿ ಅವ್ರ ಡಾಕ್ಯುಮೆಂಟ್ಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ವಿ. ಬಟ್ ನೋಟಿಫಿಕೇಶನ್ ನವೆಂಬರ್ ಬರುತ್ತೆ. ಬಟ್ ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ. ಇದಾದ ನಂತರ ನಾಳೆ 5ನೇ ತಾರೀಕು ಚಿತ್ರದುರ್ಗ, ಅದಾದ ನಂತರ 12ನೇ ತಾರೀಕು ದಾವಣಗೆರೆ, ಆಮೇಲೆ ಚಿಕ್ಕಬಳ್ಳಾಪುರ. ಈ ರೀತಿ ನಾವು ಫಸ್ಟ್ ಜಿಲ್ಲಾ ಕೇಂದ್ರಗಳಲ್ಲಿ ಹೋಗಿ ಪ್ರಚಾರವನ್ನು ಮಾಡಿ, ಅದಾದ ನಂತರ ನಾವು ತಾಲೂಕು ಮಟ್ಟದಲ್ಲಿ ಪ್ರಚಾರ ಮಾಡಿ, ಮತ್ತೆ ಹೋಬಳಿ ಮಟ್ಟ ಮತ್ತೆ ಹಳ್ಳಿ ಹಳ್ಳಿಗೂ ಹೋಗಿ ಸರ್. ಅದಕ್ಕೆ ನೀವು ಹೇಳಿದ್ರಿ ಇನ್ನೂ 1.5 ವರ್ಷ ಇದೆ, ನೀವು ಆಗ್ಲೇ ಪ್ರಚಾರ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ.
ಯಾಕಂದ್ರೆ ಇದು 30, ಹೆಚ್ಚು ಕಡಿಮೆ 33 ತಾಲೂಕುಗಳಲ್ಲಿ, ಅಂದ್ರೆ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡ ಒಂದು ಕ್ಷೇತ್ರ, ದೊಡ್ಡ ಕ್ಷೇತ್ರ, ಐದು ಜಿಲ್ಲೆಗಳನ್ನು ಒಳಗೊಂಡ ಕ್ಷೇತ್ರ ಸರ್. ಈಗ ನಾವು ಒಂದೇ ದಿನಕ್ಕೆ ಬಂದು ನಾವು ಇಡೀ ಒಂದು ಕ್ಷೇತ್ರನ ಪ್ರಚಾರ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ, ಸಮಯ ಇರೋದಿಲ್ಲ. ಹಾಗಾಗಿ ನಾವು ಡೈರೆಕ್ಟ್ ಆಗಿ ಮತದಾರರ ಹತ್ರ ಹೋಗ್ತೀವಿ. ಅವರ ಸಮಸ್ಯೆಗಳು ಈಗಾಗಲೇ ನಾವು ಬಹಳಷ್ಟು ಅತಿಥಿ ಉಪನ್ಯಾಸಕರ ಹೋರಾಟಗಳು ರಾಜ್ಯ ಮಟ್ಟದಲ್ಲಿ ನಾವು ಸ್ಪಂದನ ಕೊಟ್ಟು ನಮ್ಮ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಹೋಗಿ ಅವರು ಸಹಾಯ ಮಾಡಿದ್ವಿ. ಆ ಜೊತೆಗೆ ನಾನು ಈಗ ಹೇಳಿದ್ರು ಅವರು, ಏನ್ ಸರ್ ಡಿಗ್ರಿ ಮಾಡಿದ್ರೆ ಎಷ್ಟೋ ಜನಕ್ಕೆ ಕೆಲಸ ಇಲ್ಲ ಅಂತ. ನಾನು ಒಂದು ಕ್ಲಸ್ಟರ್ ಅಂತ ಮಾಡಿ ಅದರಲ್ಲಿ ಒಂದು 307 ಜನಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಒಂದು 307 ಜನ ಆ ಒಂದು ಕ್ಲಸ್ಟರ್ ಮೇಲೆ ಅವಲಂಬನೆಯಾಗಿ ಅವ್ರಿಗೊಂದು ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ವಿ.
ಮೀಟಿಂಗಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ.
ಅದ್ರ ಜೊತೆಗೆ ನಾನು ಕೋಲಾರ ಜಿಲ್ಲಾ ಸ್ವಾವಲಂಬಿ ಭಾರತ್ ಅಭಿಯಾನದ ಪ್ರಮುಖ. ಆ ಒಂದು ಅಭಿಯಾನದ ಮುಖಾಂತರ ಖಾದಿ ವಿಲೇಜ್ ಇಂಡಸ್ಟ್ರಿಯಲ್ ಕಮಿಷನ್ ಅಲ್ಲಿ ಈಗಾಗಲೇ ಸುಮಾರು ಒಂದು 2-2,500 ಜನಕ್ಕಾಗಷ್ಟು ನಾವೇನ್ ಮಾಡಿದೀವಿ, ಅಗರಬತ್ತಿ ತಯಾರು ಮಾಡ್ತಕ್ಕಂಥ ಟ್ರೈನಿಂಗ್ ಅನ್ನು ಕೊಟ್ಟಿದ್ವಿ, ಉಚಿತವಾಗಿ ಮಿಷಿನ್ಸ್ ಕೊಟ್ಟಿದ್ವಿ. ಕುಂಬಾರಗಾರಿಕೆ ಮಾಡ್ತಕ್ಕಂಥ ಕರಕುಶಲ ಕರ್ಮಿಗಳನ್ನು ಗುರುತಿಸಿ ಅವ್ರಿಗೂ ಸಹ ಮಿಷಿನ್ಗಳು ಟ್ರೈನಿಂಗ್ ಅನ್ನು ಕೊಟ್ಟಿದ್ವಿ. ಅಡಕೆ ತಟ್ಟೆಗಳನ್ನ ಮಾಡ್ತಕ್ಕಂಥ ಟ್ರೈನಿಂಗ್ ಕೊಟ್ಟು ಇದು ಮಾಡಿದ್ವಿ. ಕೆಚಪ್ ಅಂಡ್ ಸಾಸ್ ಮಾಡಿರ್ತಕ್ಕಂಥ ಒಂದು ಟ್ರೈನಿಂಗ್ ಅನ್ನು ಕೊಟ್ಟು ಅವ್ರಿಗೆ ಫ್ರೀಯಾಗಿ ಮಿಷಿನ್ಗಳನ್ನು ಕೊಟ್ಟಿದ್ವಿ. ಹೊಲಿಗೆ ಯಂತ್ರಗಳನ್ನು, ಮಹಿಳೆಯರಿಗೆ ಹೊಲಿಗೆ ಟ್ರೈನಿಂಗ್ ಕೊಟ್ಟು ಹೊಲಿಗೆ ಯಂತ್ರಗಳನ್ನು ಕೊಟ್ಟಿದ್ವಿ ಫ್ರೀಯಾಗಿ. ಇದೆಲ್ಲ ಡಾಕ್ಟರ್ ಇದು ಇದೆಲ್ಲ ಉಚಿತವಾಗಿ ಕೊಡ್ತಾ ಇರೋದು. ತಮ್ಮಲ್ಲೂ ಸಹ ಯಾರಾದ್ರೂ ವಿದ್ಯಾವಂತರು ನಾನು ಈ ತರ ಮಾಡ್ತೀನಿ ಸರ್ ಅಂದ್ರೆ ನಿಮ್ದೊಂದು ಸ್ವಸಹಾಯಕ ಸಂಘವನ್ನು ಮಾಡ್ಕೊಂಡು ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥವ್ರು ಬಂದ್ರೂ ಸಹ ನಾವು ಅವ್ರಿಗೂ ಸಹ ನಾವು ಸಹಾಯ ಮಾಡ್ತೀವಿ. ಯಾರೇ ಇರಲಿ. ಇಲ್ಲ ನೀವು ಒಂದು ಇಂಡಸ್ಟ್ರಿ ಮಾಡ್ತೀನಿ ಅಂದ್ರೆ ಸಹ ನಾವು ಬೇಕಾದ್ರೆ ಅದಕ್ಕೆ ಸಹಾಯ ಮಾಡೋದಕ್ಕೆ ನಾವು ಹೆಲ್ಪ್ ಮಾಡ್ಕೊಡ್ತೀವಿ. ಅಂದ್ರೆ ನಮ್ಮ ಪಕ್ಷ, ನಾನಲ್ಲ, ನನ್ನೆಲ್ಲ ಒಂದು ಪಕ್ಷದ ಒಂದು ಟೀಮ್ ನಿಮ್ಗೆಲ್ಲ ಒಂದು ಸಹಾಯ ಮಾಡ್ಕೊಡ್ತೀವಿ. ಮುಂದಿನ ದಿನದಲ್ಲಿ ಸಾರ್ ಹೇಳ್ದಂಗೆ ದುಡ್ಡನ್ನ ಕೊಡ್ದಿರೋ ಚುನಾವಣೆ ಮಾಡ್ಬೇಕಂತ ಹೇಳಿದಾಗ ನಂಗೆ ಫಸ್ಟ್ ಭಯ ಆಯ್ತು. ಯಾಕಂದ್ರೆ ನಾನು 2017ರ ಆಗ್ನೇಯ ಪದವೀಧರ ಆಗ್ನೇಯ ಶಿಕ್ಷಕ ಕ್ಷೇತ್ರಕ್ಕೆ ಸ್ಪರ್ಧೆ ಕೊಟ್ಟ ಕೇವಲ ಕೆಲವೇ ಕೆಲವು ಮತಗಳ ಅಂತರದಲ್ಲಿ ನಾನು ಸೋತಿದ್ದೆ. ಆಗ ಆಡಳಿತಾರೂಢ ಅಂದ್ರೆ ಕಾಂಗ್ರೆಸ್ ಇತ್ತು ಪಕ್ಷ, ಆಡಳಿತ ಪಕ್ಷ, ರೂಲಿಂಗ್ ಪಾರ್ಟಿ. ಆ ಒಂದು ಅಭ್ಯರ್ಥಿಗಿಂತ ನಾನು 5 ಪಟ್ಟು ಹೆಚ್ಚು ತಗೊಂಡಿದ್ದೆ ಮತಗಳು. 5 ಓಟ್ ಅಲ್ಲ, 5 ಪಟ್ಟು ಮತ ಹೆಚ್ಚಾಗಿ ತಗೊಂಡಿದ್ದೆ ಇಂಡಿಪೆಂಡೆಂಟ್ ಆಗಿ. ಬಟ್ ಈ ಸರಿ ನನಗೆ ಮಹಿಮಾ ಪಟೇಲ್ ಸರ್ ಅವರು, ಬಹಳಷ್ಟು ಸ್ವಾಮೀಜಿಗಳು, ಬಹಳಷ್ಟು ಹತ್ತಿರದಲ್ಲಿ ಸೋತಿರ್ತಕ್ಕಂಥ MLAಗಳು ಅಥವಾ ಮಾಜಿ MLAಗಳು, MLCಗಳು ಈ ಸರಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊತಾರೆ. ಈ ಒಂದು ಸರ್ವೋದಯದಲ್ಲಿ ಸುಮಾರು ಈಗಾಗಲೇ ಸಾರ್ ಅವರು ಹೇಳಿಲ್ಲ, ಒಂದು 50ರಿಂದ ಹೆಚ್ಚು MLAಗಳು ಒಂದು ಸ್ಟೇಜ್ ಮೇಲೆ ಕರ್ಕೊಂಡ್ಬಂದು ಒಂದು ದೊಡ್ಡ ಟೀಮ್ ಅನ್ನ ಮಾಡಿ ನಾವು ಮತ್ತೆ ಇಡೀ ಕರ್ನಾಟಕ ಪೂರ್ತಿ ಸರ್ವೋದಯ ಕರ್ನಾಟಕ ಮಾಡ್ಬೇಕನ್ನೋದು ಒಂದು ಕಾನ್ಸೆಪ್ಟ್ ಆಗಿದೆ ಮಹಿಮಾ ಪಟೇಲ್ ಸರ್ ಅವರು. ಆ ಒಂದು ನಿಟ್ಟಿನಲ್ಲಿ ನನ್ನನ್ನು MLC ಅಭ್ಯರ್ಥಿಯಾಗಿ ಈ ಸರಿ ಆಯ್ಕೆ ಮಾಡಿದ್ದಾರೆ. ತಮ್ಮೆಲ್ಲರ ಸಹಕಾರ, ಯಾಕಂದ್ರೆ ತಾವೆಲ್ಲಾನು ದೇಶದ ಒಂದು ಪಿಲ್ಲರ್ಸ್ ನೀವು. ನೀವು ಸಹ ನಮ್ಮ ಜೊತೆಗೆ ಕೈ ಜೋಡಿಸಿ ನಿಮ್ಮೊಂದು ಆಶೀರ್ವಾದದಿಂದ ನಮ್ಗೆ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ನಮ್ಮ ಒಂದು ಸಿದ್ಧಾಂತಗಳನ್ನ ಜನಗಳಿಗೆ ತಲುಪೋದ್ರಲ್ಲಿ ನಿಮ್ದು ಬಹಳಷ್ಟು ಪ್ರಮುಖವಾದ ಪಾತ್ರ ಇರುತ್ತೆ. ದಯಮಾಡಿ ತಾವೆಲ್ಲ ಸಹಾಯ ಮಾಡ್ಬೇಕಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೇನೆ.
ಜಾಸ್ತಿ ಎಷ್ಟು ಚೆನ್ನಾಗಿ.